ಏನು ಆಗಸ್ಟ್ ಅಕ್ಟೋಬರ್ ಆರನೇ ತಾರೀಕಿಗೆ ಈ ರಾಷ್ಟ್ರದ ಸುಪ್ರೀಂ ಕೋರ್ಟಿನ ನ್ಯಾಯ ಮುಖ್ಯ ನ್ಯಾಯಾಧೀಶರ ಮೇಲೆ ಅಪಮಾನ ಮಾಡ್ತಕ್ಕಂಥ ಒಂದು ಪ್ರಕರಣ ಏನಾಗಿದೆ, ಅದನ್ನು ಪ್ರತಿಭಟನೆ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ಪ್ರಗತಿಪರರು, ಎಲ್ಲ ದಲಿತ ಸಂಘಟನೆಗಳು, ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥವ್ರು, ಎಲ್ಲ ದಲಿತ ಸಮಾಜಗಳು ಮತ್ತು ಮೇಲ್ವರ್ಗದ ಪ್ರಗತಿಪರ ಚಿಂತಕರು, ಅನುಯಾಯಿಗಳು, ಬಸವಣ್ಣನ ಪ್ರತಿಪಾದಕರು ಎಲ್ಲರೂ ಕೂಡ ನಮ್ಮನ್ನ ಬೆಂಬಲಿಸಿದ್ದಾರೆ. ಮುಷರೀಫ್ ಅವರು ಆಗಿರ್ಬೋದು, ಅವರೆಲ್ಲರೂ ಕೂಡ ನಮ್ಮ ಜೊತೆ ನಿಂತಿದ್ದಾರೆ. ನಾನು ವೇದಿಕೆ ಮೇಲೆ ಇರ್ತಕ್ಕಂಥ, ಯಾಕಂದ್ರೆ ಹೆಸರು ತೆಗೆದುಕೊಳ್ತಕ್ಕಂಥ ಸಮಯ ಇಲ್ಲ, ಎಲ್ರಿಗೂ ಕೂಡ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಬಂತೇಜ್ ಅವರನ್ನ ಆದಿಯಾಗಿ ಎಲ್ಲರಿಗೂ ಕೂಡ ತುಂಬಾ ಹೃದಯದ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನ ಪ್ರಾರಂಭ ಮಾಡ್ತೇನೆ. ಕೇವಲ ಐದು ನಿಮಿಷದಲ್ಲಿ ನನ್ನ ಭಾಷಣವನ್ನು ಮುಗಿಸ್ತಕ್ಕಂಥ ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೇನೆ, ಯಾಕಂದ್ರೆ ಸಮಯದ ಪ್ರಜ್ಞೆ ನನಗೂ ಕೂಡ ಇದೆ. ಬಂಧುಗಳೇ, ಇವತ್ತೇನು ಈ ರಾಷ್ಟ್ರದಲ್ಲಿ ಕಳೆದ ಹನ್ನೆರಡು ವರ್ಷಗಳಿಂದ ಏನು ಕೇಂದ್ರ ಸರ್ಕಾರದಲ್ಲಿ ಬಿಜೆಪಿ ಒಂದು ರಾಜಕೀಯ ವ್ಯವಸ್ಥೆ ಅಧಿಕಾರದಲ್ಲಿದೆ, ಒಂದಿಲ್ಲ ಒಂದು ಹಂತದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗೆ ಧಕ್ಕೆ ತರ್ತಕ್ಕಂಥ ಕೆಲಸ ಆಗ್ತಾ ಇದೆ, ಸಂವಿಧಾನವನ್ನು ಅಲುಗಾಡಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ, ಬಾಬಾ ಸಾಹೇಬ್ ಅವರ ವಿಚಾರಧಾರೆಗಳಿಗೆ ಅಪಮಾನ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅದಕ್ಕೆ ಪೂರಕವಾಗಿ ಇವತ್ತು ಸುಪ್ರೀಂ ಕೋರ್ಟ್ ಜಡ್ಜಿನವರ ಮೇಲೆ ಏನು ಬೂಟ್ ಎಸೆತಕ್ಕಂಥ ಒಂದು ಹಲ್ಲೆ ಆಗಿದೆ. ಇದು ದೇಶಕ್ಕೆ ನಾಚಿಕೆ ತರ್ತಕ್ಕಂಥ ಒಂದು ಘಟನೆ ಅಂತ ಹೇಳಿಕೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾರು ಈ ವ್ಯಕ್ತಿ ಮಾಡಿರ್ತಕ್ಕಂಥ ವ್ಯಕ್ತಿ, ಆರ್ ಎಸ್ ಎಸ್ ನ ಹಿನ್ನೆಲೆ ಇರ್ತಕ್ಕಂಥ ವ್ಯಕ್ತಿ, ಮನುವಾದದ ಹಿನ್ನೆಲೆ ಇರ್ತಕ್ಕಂಥ ವ್ಯಕ್ತಿ, ಸನಾತನವಾದದ ಹಿನ್ನೆಲೆಯನ್ನು ಪ್ರತಿಪಾದನೆ ಮಾಡ್ತಕ್ಕಂಥ ವ್ಯಕ್ತಿ. ಇದು ಕೇವಲ ಇವತ್ತು ನಡೆದಿರ್ತಕ್ಕಂಥದ್ದಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜೀವಿತ ಇರ್ತಕ್ಕಂಥ ಕಾಲದಲ್ಲಿ ಕೂಡ ಅವರಿಗೆ ಅಪಮಾನ ಮಾಡ್ತಕ್ಕಂಥ ಈ ಒಂದು ಕಿಡಿಗೆಗಳನ್ನ ನಾವು ನೋಡ್ತಾ ಇದ್ದೇವೆ. ಇವತ್ತು ಸುಪ್ರೀಂ ಕೋರ್ಟ್ನಂತ ಉಚ್ಚ ನ್ಯಾಯಾಲಯದ ವರಿಷ್ಠ ನ್ಯಾಯಾಧೀಶರ ಮೇಲೆ ಒಂದು ಬೂಟನ್ನ ಎಸೆಯೋದ್ರ ಮುಖಾಂತರ ಅಪಮಾನ ಮಾಡ್ತಾ ಇದ್ದಾರೆ ಅಂದ್ರೆ ಸಾಮಾನ್ಯ ದೇಶದ ಸಾಮಾನ್ಯ ಪ್ರಜೆಗಳ ಪರಿಸ್ಥಿತಿ ಏನು ಅಂತಕ್ಕಂಥದ್ದನ್ನು ನಾವು ಆಲೋಚನೆ ಮಾಡಬೇಕಾಗಿದೆ. ಗವಾಯಿ ಅವರು ಅವರ ಹಿನ್ನೆಲೆಯನ್ನು ನೋಡಿದಾಗ ಅವರ ತಂದೆಯವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅತ್ಯಂತ ಪರಮ ಅನುಯಾಯಿಗಳು.
ಆರ್ ಪಿ I ಕಟ್ಟೋದ್ರ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೊತೆಗೆ ನಿಂತು ಬೌದ್ಧ ಧರ್ಮ ಸ್ವೀಕಾರ ಮಾಡಿರ್ತಕ್ಕಂಥವ್ರು. ಮುಂದೆ ರಾಜ್ಯಸಭೆ ಸದಸ್ಯರಾಗಿ, ಅವ್ರ ತಂದೆಯವರು ವಿಧಾನ ಪರಿಷತ್ತಿನ ಸದಸ್ಯರಾಗಿ, ಎರಡು ರಾಜ್ಯಗಳ ರಾಜ್ಯಪಾಲರಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಅವರ ಮಗ ಸಂಪೂರ್ಣ ಪ್ರತಿಭೆಯ ಮುಖಾಂತರ ಆ ಹುದ್ದೆಗೆ ಏರಿರ್ತಕ್ಕಂಥವ್ರು.
ಅವ್ರ ಬದುಕು ಸಾರ್ಥಕ ಆಯ್ತಪ್ಪ.
ಅವ್ರು ಏನು ಹೇಳಿಲ್ಲ, ಜಡ್ಜ್ಮೆಂಟ್ ನಲ್ಲಿ ಇದನ್ನು ಬರೀಲಿಲ್ಲ ಅವರು.
ತಾರೀಖು ಹನ್ನೆರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಸದ್ಗುರು ನೇತಾಜಿ ಚನ್ನಬಸವ ಸಹಕಾರ ಸಂಘ ಬಿಜಾಪುರ, ದಿನಾಂಕ ಹನ್ನೆರಡು ಹತ್ತು ಇಪ್ಪತ್ತೈದರಂದು.
ನೀವು ವಿಷ್ಣುವಿನ ಮೂರ್ತಿಯನ್ನ ನೀವು ಮಾಡ್ಕೋಬೇಕಾದ್ರೆ ನೀವು ಪ್ರಾರ್ಥನೆ ಮಾಡಿ ಅಂತಕ್ಕಂಥದ್ದು ಜಡ್ಜ್ಮೆಂಟ್ ನಲ್ಲಿ ಬರಲಿಲ್ಲ. ಕೇವಲ ಔಪಚಾರಿಕವಾಗಿ ಒಂದು ಮಾತನ್ನು ಮಾತ್ರ ಅವರು ಹೇಳಿದ್ರು. ಆ ಒಂದೇ ಒಂದು ಮಾತನ್ನು ಹೇಳಿದ್ದಕ್ಕೆ ಇಡೀ ದೇಶದ ಸನಾತನವಾದಿಗಳು ಇವತ್ತು ದೇಶದ ಉದ್ದಕ್ಕೂ ಕೂಡ ಅವ್ರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅತ್ಯಂತ ಕೀಳಾಗಿ ಅವ್ರನ್ನ ಕಾಣ್ತಕ್ಕಂಥದ್ದನ್ನು ನೋಡಿದ್ದೇವೆ. ಇವತ್ತು ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ಇದು ಇಷ್ಟಕ್ಕೆ ನಿಲ್ಲಿಲ್ಲ. ಇವತ್ತು ದಲಿತರ ಮೇಲೆ ಯಾವ ರೀತಿ ಅಪಮಾನ ಆಗ್ತಾ ಇದೆ ಅಂತ ಹೇಳಿದ್ರೆ, ಉತ್ತರ ಪ್ರದೇಶ ಆಗಿರ್ಬೋದು, ಬಿಹಾರ ಆಗಿರ್ಬೋದು, ಹರಿಯಾಣ ಆಗಿರ್ಬೋದು, ಇವತ್ತು I P S ಇರ್ತಕ್ಕಂಥ ಒಬ್ಬ ಹುದ್ದೆಯಲ್ಲಿ ಇರ್ತಕ್ಕಂಥ ಪೂರಣ್ ಕುಮಾರ್ ಅಂತಕ್ಕಂಥ ಒಬ್ಬ ಎ ಡಿ ಜಿ ಹುದ್ದೆಯಲ್ಲಿ ಇರ್ತಕ್ಕಂಥ ದಲಿತ ವ್ಯಕ್ತಿ ಮೇಲ್ಜಾತಿಯ ಕಿರುಕುಳವನ್ನು ಸಹಿಸದೆ, ಅಪಮಾನವನ್ನು ಸಹಿಸದೆ, ನಿಂದನೆಯನ್ನು ಸಹಿಸದೆ ಆತ್ಮಹತ್ಯೆಗೆ ಶರಣಾಗ್ತಕ್ಕಂಥ ಪರಿಸ್ಥಿತಿ ರಾಷ್ಟ್ರದಲ್ಲಿ ನಿರ್ಮಾಣ ಆಗ್ತಾ ಇದೆ. ಆ ಪೂರಣ್ ಕುಮಾರ್ ಅವರ ಹೆಂಡತಿಯು ಕೂಡ I A S ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರಾಜ್ಯದಲ್ಲಿ ಇವತ್ತು ಒಬ್ಬ ಎ ಎಸ್ I ಕೂಡ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾನೆ. ಹೀಗೆ ಅಪಮಾನಗಳ ಮೇಲೆ ಅಪಮಾನ ಆಗ್ತಕ್ಕಂಥದ್ದನ್ನು ನೋಡಿದ್ದೇವೆ. ಇವತ್ತು ಯಾವ ವ್ಯಕ್ತಿ ಗಾಂಧೀಜಿ ಅವರ ಮೇಲೆ ಗುಂಡನ್ನು ಹಾಕಿ ಬಿಜೆಪಿ ಅವರ ಆರ್ ಎಸ್ ಎಸ್ ನವರ ಒಂದು ಆಶೀರ್ವಾದದಿಂದ ನಾವು ಹೊರಗೆ ಉಳಿತೇವೆ ಅಂತಕ್ಕಂಥ ಭಾವನೆ ಆ ಕಾಲದಲ್ಲಿ ಇತ್ತು. ಅದೇ ಭಾವ ಬಡ ಬಲಪಂಥೀಯ ಭಾವನೆ, ಬಲಪಂಥೀಯರ ರಕ್ಷಣೆ ನಮಗಿದೆ ಅಂತ ಹೇಳಿ ಇವತ್ತು ಬೂಟ್ ಎಸೆಯಲಿಕ್ಕೆ ಕಾರಣಕರ್ತರಾಯಿತು ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳಬೇಕಾಗ್ತಾ ಇದೆ. ಬಂಧುಗಳೇ, ಇವತ್ತು ಹಿಂದೆ ಸಾವಿತ್ರಿಬಾಯಿ ಫುಲೆ ಅವರಾಗಿರ್ಬೋದು, ಮಹಾತ್ಮ ಗಾಂಧೀಜಿಯವರ ಮೇಲೆ ಹಲ್ಲೆ ಆಗಿರ್ಬೋದು, ಈ ಎಲ್ಲ ಘಟನೆಗಳನ್ನ ಇವತ್ತು ಸಾವಿತ್ರಿಬಾಯಿ ಫುಲೆ ಅವರ ಮೇಲೆ ಹೆಂಡಿಯನ್ನು ಎಸೆತಕ್ಕಂಥದ್ದಾಗಿರ್ಬೋದು, ಗಾಂಧೀಜಿಯವ್ರ ಮೇಲೆ ಗುಂಡನ್ನು ಹಾಕ್ತಕ್ಕಂಥದ್ದಾಗಿರ್ಬೋದು, ಇವತ್ತು ನಮ್ಮ ಸಿ ಎ ಜಿ ಅವ್ರ ಮೇಲೆ ಚಪ್ಪಲ್ ಬೂಟನ್ನು ಎಸೆತಕ್ಕಂಥದ್ದಾಗಿರ್ಬೋದು, ಎಲ್ಲ ಘಟನೆಗಳನ್ನ ನೋಡಿದ್ರೆ ಬಹುತೇಕವಾಗಿ ರಾಷ್ಟ್ರದಲ್ಲಿ ಪ್ರಜಾಪ್ರಭುತ್ವಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ. ಆದ್ರೆ ನಾವು ಪ್ರಜಾಪ್ರಭುತ್ವವನ್ನ ಪುನರ್ ಸ್ಥಾಪನೆ ಮಾಡ್ಲಿಕ್ಕೆ ನಾವೆಲ್ಲ ಕೂಡ ಕಂಕಣ ಬದ್ಧ ಆಗ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಮೊನ್ನೆ ಇದೇ ಘಟನೆಗೆ ಸಂಬಂಧಪಟ್ಟಂತೆ ಇಂಥ ಘಟನೆಗಳನ್ನ ಖಂಡನೆ ಮಾಡಲಿಕ್ಕೆ ಆರ್ ಎಸ್ ಎಸ್ ನ ಬ್ಯಾನ್ ಮಾಡಬೇಕು ಅಂತಕ್ಕಂಥ ಆರ್ ಎಸ್ ಎಸ್ ನ ಮತಿವಾದಿ ಸಂಘಟನೆಯನ್ನ ಬ್ಯಾನ್ ಮಾಡಬೇಕು ಅಂತ ಹೇಳಿ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು, ಒಂದು ಲೆಟರ್ ಅನ್ನ ಮುಖ್ಯಮಂತ್ರಿಗಳಿಗೆ ಬರೆದ್ರು. ಇವತ್ತು ವ್ಯಾಪಕವಾಗಿ ಬಿಜೆಪಿ ಅವರು, ಆರ್ ಎಸ್ ಎಸ್ ನವರು, ಮನುವಾದಿಗಳು, ಸನಾತನವಾದಿಗಳು ಕೂಡ ಅವರು ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ ಅತ್ಯಂತ ಅಶ್ಲೀಲವಾಗಿ ನಿಂದನೆ ಮಾಡ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ಅವರ ಒಂದು ಅಭಿಯಾನವನ್ನು ಕೂಡ ಚಾಲು ಮಾಡಿದ್ದಾರೆ. ಆರ್ ಎಸ್ ಎಸ್ ಅನ್ನು ಆರ್ ಎಸ್ ಎಸ್ ಅನ್ನ ನಾವು ಪ್ರೀತಿಸ್ತಾ ಇದ್ದೇವೆ ಅಂತ ಹೇಳಿ ದೇಶದ ಉದ್ದಗಲಕ್ಕೂ ಕೂಡ ಇವತ್ತು ನಾವು ಆರ್ ಎಸ್ ಎಸ್ ಅನ್ನ ಪ್ರೀತಿಸ್ತೇವೆ ಅಂತಕ್ಕಂಥ ಬೋರ್ಡ್ ಅನ್ನು ಹಾಕೊಂಡು ಅವರು ತಿರುಗಾಡ್ತಾ ಇದ್ದಾರೆ. ಅವರಿಗೆ ನಾವು ಹೇಳ್ಬೇಕಾಗ್ತಾ ಇದೆ, ನೀವು ಆರ್ ಎಸ್ ಎಸ್ ಅನ್ನ ಪ್ರೀತಿಸಿದ್ರೆ ನಾವು ಈ ದೇಶದ ಸಂವಿಧಾನವನ್ನ ಪ್ರೀತಿಸ್ತಾ ಇದ್ದೇವೆ, ಅಂಬೇಡ್ಕರ್ ವಾದವನ್ನ ಪ್ರೀತಿಸ್ತಾ ಇದ್ದೇವೆ, ಬುದ್ಧನ ವಿಚಾರವನ್ನ ಪ್ರೀತಿಸ್ತಾ ಇದ್ದೇವೆ, ಬಸವಣ್ಣನ ವಿಚಾರವನ್ನ ಪ್ರೀತಿಸ್ತಾ ಇದ್ದೇವೆ, ಈಶ್ವರ ಅಲ್ಲಾನ ವಿಚಾರಗಳನ್ನ ನಾವು ಪ್ರೀತಿಸ್ತೇವೆ ಅಂತಕ್ಕಂಥ ಮಾತನ್ನು ಅವ್ರಿಗೆ ಹೇಳ್ಬೇಕಾಗ್ತಾ ಇದೆ. ಬಂಧುಗಳೇ, ಇವತ್ತು ಎರಡ್ ಸಾವಿರದ ಹದಿನಾಲ್ಕರಿಂದ ಇವತ್ತು ನಾವು ಅವಲೋಕನ ಮಾಡಬೇಕಾಗಿದೆ ಈ ದೇಶದಲ್ಲಿ ಯಾವ ರೀತಿಯಾಗಿ ಈ ಒಂದು ಬಲಪಂಥೀಯರು ಯಾವ ರೀತಿಯಾಗಿ ಸಂವಿಧಾನಾತ್ಮಕ ವಿಚಾರಗಳ ಮೇಲೆ ನಿರಂತರವಾಗಿ ಹಲ್ಲೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ. ಇವತ್ತು ಈ ಘಟನೆಯನ್ನ, ಇಂಥ ಒಂದು ಸಂವಿಧಾನಾತ್ಮಕ ಬಿಕ್ಕಟ್ಟಿನ ವಿಷಯದ ಘಟನೆಯನ್ನ ಟೀಕಿಸ್ತಕ್ಕಂಥ ವಿಚಾರದಲ್ಲಿ ಇವತ್ತು ಯಾರೂ ಪ್ರಗತಿಪರರು ಅನೇಕ ಜನ ಮುಂದೆ ಬರದೇ ಇರ್ತಕ್ಕಂಥದ್ದು ನಮ್ಮ ದುರ್ದೈವ, ಈ ದೇಶದ ದುರ್ದೈವ. ಇದನ್ನ ಟೀಕೆ ಮಾಡಿರ್ತಕ್ಕಂಥವ್ರು ಕೇವಲ ಸಿದ್ದರಾಮಯ್ಯನವರು, ಖರ್ಗೆ ಅವರು, ಮಹದೇವಪ್ಪನವರು, ರಾಹುಲ್ ಗಾಂಧಿ ಅವರನ್ನು ಬಿಟ್ರೆ ಬೇರೆ ಯಾರು ಕೂಡ ಇವತ್ತು ಇದನ್ನ ಟೀಕೆ ಮಾಡಲಿಲ್ಲ, ಘಟನೆಯನ್ನ ಖಂಡಿಸ್ಲಿಲ್ಲ. ಪ್ರಧಾನಮಂತ್ರಿಗಳು ಈ ಘಟನೆಯನ್ನ ಆದ ಎಂಟು ಗಂಟೆಯ ನಂತರ ಇದನ್ನು ಖಂಡಿಸ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವ್ರು ಏನು ಹೇಳಿದ್ರೆ, ಈ ಘಟನೆ ನಡಿಬಾರ್ದಿತ್ತು, ಆದ್ರೆ ಸಿ ಎ ಜಿ ಅವರು ಬಹಳ ದೊಡ್ಡ ಉದಾರತೆಯನ್ನು ತೋರಿಸಿದ್ದಾರೆ, ದೊಡ್ಡ ಗುಣವನ್ನು ತೋರಿಸಿ ಅಪರಾಧಿಯನ್ನ ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳಿ. ಆದ್ರೆ ಅವ್ರು ಎಲ್ಲಿಯೂ ಕೂಡ ಈ ಬೂಟ್ ಎಸೆದಂತ ಅಪರಾಧಿಗೆ ಶಿಕ್ಷೆ ಆಗ್ಬೇಕಂತಕ್ಕ ನಿಟ್ಟಿನಲ್ಲಿ ಅವನನ್ನ ಜೈಲಿಗೆ ಹಾಕಬೇಕು, ಅವನ ಮೇಲೆ ಎಫ್ ಐ ಆರ್ ಆಗ್ಬೇಕಂತಕ್ಕ ನಿಟ್ಟಿನಲ್ಲಿ ಯಾವ ಮಾತನ್ನು ಕೂಡ ಪ್ರಧಾನಮಂತ್ರಿಗಳು ಆಡಿದ ಆಡ್ತಕ್ಕಂಥ ಕೆಲಸ ಮಾಡಲಿಲ್ಲ. ಅದು ನಮ್ಮೆಲ್ಲರ ಒಂದು ದುರ್ದೈವ ಅಂತ ಹೇಳಿಕೆ ನಾನು ಬಯಸ್ತಾ ಇದ್ದೇನೆ.
ना सोसा गालियां दे रहे हैं, उन्होंने बोल रहे हैं ನಿಮ್ಗೆ ಯಾರು ಕಲ್ಸ್ಯಾರ ಅಂತ ಕರ್ಕು ಕೇಳಾಕತ್ತಾರ. किसके कहीं को तुम्हें गालियां दे रहे हैं, तुमने कौन सिखाए? ये आर एस एस वाले ये सिखाते हैं क्या कर को भी इसके बारे में बोलने का था तो भी वह बूढ़ भेकेस वाले के बारे में की नहीं बोले भी हैं भी एक एम एल ए हैं सिटी के, ಎಲ್ಲ ಸೋ ಕಡಿಮೆ ಜಾತಿಯವ್ರು ಒಂದು ಜಡ್ಜ್ ಇರ್ದಾರೆ, ಅವ್ರಿಗೆ ಹೇಳಬಾರ್ದು ಯಾವ ಹೇಳ್ಯಾನ ಅದಕ್ಕೆ ನಾ ಅದಕ್ಕೆ ಸಜಾ ಕೊಡ್ರಿ ಅಂತ ಹೇಳ್ಬೇಕಿತ್ತು. ಬೋಲಕ್ಕೆ ಐಸಾ ಕಾಂಬಿ ये खाली वोट लेने के वास्ते है, बोलते हैं बीजेपी के एमएलए जात के बारे में ये तुम्हें सब मिला को हमें ये कहीं ಎಲ್ಲ ಜಾತಿ ಒಂದು, ಬ್ಯಾರೆ ಜಾತಿ ಒಂದಂತ ಎಲ್ಲ.
ನಡೆಯುತ್ತಿರುವ ಬೃಹತ್ ಪ್ರತಿಭಟನಾ ಮೆರವಣಿಗೆಯಲ್ಲಿ ವೇದಿಕೆಯಲ್ಲಿ ಆಸೀನರಾದ ನಮ್ಮ ನಾಯಕರಂತ ರಾಜು ಅಲ್ಗೂರ್ ಸಾಹೇಬ್ರೆ, ಮುಷರೀಫ್ ಅವರೇ, ಬಂತೀಜಿ ಅವರೇ ಹಾಗೂ ಈ ಬಿಜಾಪುರ್ ಬಂದ್ ಮತ್ತು ಪ್ರತಿಭಟನೆಯನ್ನು ಯಶಸ್ವಿ ಮಾಡಿದಂಥ ಎಲ್ಲ ಜಿಲ್ಲೆಯ ತಾಲೂಕುಗಳಿಂದ ಆಗಮಿಸಿದಂಥ ಎಲ್ಲ ನಾಯಕರೇ ಹಾಗೂ ಬಸವ ತತ್ವದ ಅನುಯಾಯಿಗಳೇ, ಮುಖಂಡರೇ, ಇಲ್ಲಿ ಬಂದಂಥ ತಾಯಂದ್ರ, ಯುವ ಮಿತ್ರರೇ, ಮೊನ್ನೆ ನಡೆದಂಥ ಹೀನ ಕೃತ್ಯ ಇದು ಕೇವಲ ಒಬ್ಬ ವ್ಯಕ್ತಿ ಮಾಡಿದ ಘಟನೆ ಅಲ್ಲ. ಇದು ಆ ವ್ಯಕ್ತಿಗೆ ಇಂಥ ಒಂದು ಬಂಡ ಧೈರ್ಯ ಬರಬೇಕಾದ್ರೆ ಅವನ ಹಿಂದೆ ಯಾವ ಶಕ್ತಿಗಳಿದ್ದಾರೆ, ಯಾರು ಕೆಲಸ ಮಾಡಿದ್ದಾರೆ, ಯಾರು ಪ್ರಚೋದನೆ ಮಾಡಿದ್ದಾರೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಂದ್ರೆ ಬಹಳಷ್ಟು ಮಹತ್ವ ಇದೆ. ಅವನು ಕೂಡ ಮಾಡಿದಂಥ ಅಪಮಾನ ಕೇವಲ ಒಬ್ಬ ಗವಾಯಿಯವರಿಗೆ ಮಾಡಿದಂಥ ಅಪಮಾನ ಅಲ್ಲ, ಇಡೀ ಸಂವಿಧಾನಕ್ಕೆ ಮಾಡಿದಂಥ ಅಪಮಾನ, ಅದು ನ್ಯಾಯಾಂಗ ವ್ಯವಸ್ಥೆಗೆ ಮಾಡಿದಂಥ ಅಪಮಾನ ಅಂತ ಹೇಳಿ ಇಚ್ಛೆ ಪಡ್ತೇನೆ. ಇವತ್ತು ಕೆಳ ಜಾತಿಯಿಂದ ಬಂದಂತ, ಕಮ್ಜೋರ್ ಸಮಾಜದಿಂದ ಬಂದಂತ ಯಾವ ಉನ್ನತ ಸ್ಥಾನದ ಹುದ್ದೆ ಅಲಂಕರಿಸಿದ್ರು ಕೂಡ ಅವರಿಗೆ ಅಪಮಾನ ತಪ್ಪಿಲ್ಲ. ಇವತ್ತು ರಾಷ್ಟ್ರಪತಿ ದ್ರೌಪದಿ ಮುರ್ಮುವರನ್ನ ಸಂಸತ್ ಭವನ ಉದ್ಘಾಟನೆ ಮಾಡಿ ಮಾಡಲಾರ್ದೇನೆ ಅವರಿಗೆ ಕರೆದೇನೆ ಅಪಮಾನ ಮಾಡಿದರು. ಈಗ ಗವಾಯಿ ಅವರ ಮೇಲೆ ಚಪ್ಪಲಿ ಎಸೆದ ಅವಮಾನ ಮಾಡಿದರು. ನಿನ್ನೆ ಮೊನ್ನೆ ಘಟನೆ ಹರಿಯಾಣದಲ್ಲಿ ಪೂರನ್ ಕುಮಾರ್ ಇವತ್ತು I P I P S ಅಪಮ ಅಧಿಕಾರಿ ತನ್ನ ಮೇಲ್ಜಾತಿಯ ಮೇಲ್ವರ್ಗದ ಅಧಿಕಾರಿಗಳು ಅವರಿಗೆ ಹಿಂಸೆ ಕೊಟ್ಟಿರೋ ಅಂತ ಹೇಳಿ ಆತ್ಮಹತ್ಯೆ ಮಾಡಿಕೊಂಡ್ರು. ಅದು ದಿಲ್ಲಿಯಿಂದ ಪ್ರಾರಂಭವಾಗಿ ಇವತ್ತು ಮುದ್ದೇಬಾಳವರೆಗೆ ನಡೆದಿದೆ. ಮುದ್ದೇಬಾಳದಲ್ಲಿ ಒಬ್ಬ ದಲಿತ ಸಹೋದರಿ ಆಕೆಗೆ ಚಿತ್ರ ಹಿಂಸೆ ಕೊಟ್ಟು ಸಾಮೂಹಿಕ ಅತ್ಯಾಚಾರ ಮಾಡಿ ಅವರನ್ನು ಕೊಲೆ ಮಾಡಿದ್ದಾರೆ. ಇದೆಲ್ಲ ಏನ್ ತೋರಿಸ್ತದಪ್ಪ ಅಂತಂದ್ರೆ,
ಯಾಕೋ ಏನೋ ಈ ದೇಶದಲ್ಲಿ ದಲಿತರ ಮೇಲೆ ನಿರಂತರವಾಗಿ ಹಲ್ಲೆ ನಡೀತಾ ಇದೆ. ಮತ್ತೆ
ಎಚ್ಚರೆ ಆ ಮನುವಾದಿ ಮನಸ್ಥಿತಿಗಳಿಗೆ ಮೆಲುಕು ಹುಟ್ಟಿಸುವಂತಿದೆ.
ಕಳೆದ ಒಂದು ವಾರದಿಂದ ದೇಶದಲ್ಲಿ ಇವತ್ತ ತಲೆಬಿಸಿ ಎಬ್ಬಿಸುವಂತ ಕೆಲಸವನ್ನ
ಬನ್ನಿ ಬಂಧುಗಳೇ, ಹೋರಾಟವನ್ನು ಯಶಸ್ವಿಗೊಳಿಸಿ ಮಾಡಬೇಡಿ. ನಿಮ್ಮ ಮುಂದಿನ ಲೈನ್ದವ್ರು ಮಾತ್ರ ಅವಸರ ಮಾಡ್ತಾ ಇದ್ದಾರೆ ಹೊರತು ಹಿಂದಿನವರು ಬಹಳ ಶಾಂತ ರೀತಿಯಿಂದ ಬರ್ತಾ ಇದ್ದಾರೆ.
ಮನುವಾದಿಯಾಗಿರ್ತಕ್ಕಂಥ ಒಬ್ಬ ವಕೀಲ, ದೇಶದ ಅತ್ಯಂತ ಶ್ರೇಷ್ಠ
ಸ್ಲೋಗೆ ಬನ್ನಿ, ಏನಾಗಲ್ಲ. ನೀವು ಸ್ಲೋಗೆ ಬನ್ನಿ, ಸ್ಲೋಗೆ ಬನ್ನಿ. ಮುಂದಿನ ಲೈನ್ದವ್ರು ಸ್ಲೋ ಬಂದ್ರೆ ಇಡೀ.
ಮುಖ್ಯ ನ್ಯಾಯ ನ್ಯಾಯಮೂರ್ತಿ ಆಗಿರ್ತಕ್ಕಂಥ ಗೌರವಾನ್ವಿತ ಬಿ ಆರ್ ಗವಾಯಿ ಅವರ ಮೇಲೆ ಬೂಟ ಎಸೆಯುವ ಮೂಲಕ ತನ್ನ ಸಣ್ಣತನವನ್ನ ತೋರಿಸಿ ಇಡೀ ದೇಶವನ್ನೇ ಅಲ್ಲೋಲ ಕಲ್ಲೋಲ ಮಾಡಿ ಹೊಡಿ ಹೊಡಿತಕ್ಕಂಥ ಒಬ್ಬ ಮನುವಾದಿ, ಒಬ್ಬ ಸನಾತನ ಹಿನ್ನೆಲೆ ಇರತಕ್ಕಂಥ ವ್ಯಕ್ತಿಗೆ ಇವತ್ತಿನ ದಿವಸ ಇಡೀ ದೇಶ ಇವತ್ತು ಛೀಮಾರಿ ಆಗ್ತಾ ಇದೆ. ಒಬ್ಬ ಅಯೋಗ್ಯ ಇವ. ಇವ ಯಾವ ಕಾರಣಕ್ಕೋಸ್ಕರ ಇವರು ಶೂ ಶೂವನ್ನ ಬೂಟನ್ನ ಎಸೆದ್ರು? ಇದಕ್ಕೆ ಕಾರಣ ಅಂತಂದ್ರೆ ದೇಶದ ಒಬ್ಬ ದಲಿತ ವ್ಯಕ್ತಿ ಸುಪ್ರೀಂ.
ಇದೀವಿ. ಬ್ಯಾನರ್ ಹಿಂದ್ಗಡೆ ಇದೆ, ತಾವು ಮುಂದೆ ಹೊರಟಿದ್ದೀರಿ, ದಯವಿಟ್ಟು ಹಿಂದೆ ಬರ್ಬೇಕಂತ ಕೇಳ್ಕೊತಾ ಇದೀವಿ. ನಾವು ತುಂಬ ಹೃದಯದಿಂದ ನಮ್ಮ ಬಂದ್.
ಇಲ್ಲ, ನಾವು ಕೆಲವು ಸಂಘಟನೆಗಳಿಗೆ ಅವರು ಕೂಡ ಬಂದಿದ್ದಾರೆ, ಬೆಂಬಲಿಸಿದ್ದಾರೆ, ಜೊತೆಯಲ್ಲಿದ್ದಾರೆ. ಅದರಲ್ಲಿ ಎಸ್ ಸಿ ಎಸ್ ಟಿ ನೌಕರರ ಸಂಘ, ಹಿಂದೂ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿ ನಮ್ಮ ನೌಕರರ ಸಂಘಗಳು, ಎಲ್ಲ ಅಹಿಂದ ನೌಕರರ ಸಂಘಟನೆಗಳು ಎಲ್ಲರೂ ಕೂಡ ಬೆಂಬಲಿಸಿದ್ದೀರಿ. ತಾವೆಲ್ಲರೂ ಕೂಡ ಆ ಸಂಘದ ಪ್ರತಿನಿಧಿಗಳಾಗಿ ಯಾರಾದರೂ ವೇದಿಕೆ ಮೇಲೆ ಈಗ ಹೊನ್ಮಲ್ ಸಾರವಾಡ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಹೊನ್ಮಲ್ ಸಾರವಾಡ್ ಅವರು ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ.
ಶಿವಪ್ಪ ಚಲ್ವಾದಿಯವರು ಕೂಡ ವೇದಿಕೆ ಮೇಲೆ.
ಸಾರುವ ಮುಸಲ್ಮಾನ ಕ್ರೈಸ್ತರನ್ನು ನಮ್ಮ ಜೊತೆ ಕರೆಯುವ ಪುರೋಹಿತ ಶಾಹಿ.
ಹಲೋ ಹಲೋ
ಹಲೋ ಹಲೋ
ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಸದ್ದಾಂ ನಾಡೇವಾಲಿ ಸಾಹೇಬರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು ಅಂತ ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ. ದಯವಿಟ್ಟು ಎಲ್ಲರೂ ಕೂಡ, ಬಿಸಿಲಿದೆ, ನಿಜವಾಗ್ಲೂ ಗೊತ್ತಿದೆ, ಯಾಕಂತ ಕೇಳಿದ್ರೆ ಎಲ್ಲ ನಾಯಕರು ಕೂಡ ಬಿಸಿಲಲ್ಲಿ ಕೂತ್ಕೊಂಡಿದ್ದು ಗೌರವಿಸೋಣ. ದಯವಿಟ್ಟು ನೀವು ಕೂಡ ಅಲ್ಲಿ ಕುರ್ಚಿ ಖಾಲಿ ಐತೆ, ಹಿಂದ್ಗಡೆ ನಿಮ್ಗಾಗಿ ಆಸನ ಐತೆ, ವ್ಯವಸ್ಥೆ ಐತೆ, ಹಿಂದ್ಗಡೆ ನಿಂತ್ಕೊಳ್ಳೋ ಬದಲಿ ಮುಂದೆ ಕೂತ್ಕೋಬೇಕು ಅಂತ ಅಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ. ಭೂತ್ನಾಳ ಬೇಕು ಅಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ತಕ್ಕಂತವ್ರೆಲ್ಲರೂ ನಮ್ಮ ಹಿರಿಯರು, ಅವ್ರನ್ನ ಗೌರವಿಸಬೇಕು. ನಿಮ್ಮ ಉಪಸ್ಥಿತಿಯನ್ನು ರಾಜು ಚವಾಣ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು.
ಕೆ ಎಂ ಕೂಡ್ಲಿಗಿ ವಕೀಲರು ವೇದಿಕೆ ಮೇಲೆ ಆಗಮಿಸಬೇಕು. ಹಾಗೆ ಹಿರಿಯ ದಲಿತ ಮುಖಂಡರಾಗಿರ್ತಕ್ಕಂಥ ವಯೋಗಿ.
ಇಲ್ಲಿವರೆಗೆ ನಾವು ವೇದಿಕೆ ಮೇಲೆ ಕರೆದಿರ್ತಕ್ಕಂಥ ಎಲ್ಲ ನಮ್ಮ ಹಿರಿಯರು ಬಂದು ಕೂತ್ಕೊಂಡಿದ್ದಾರೆ. ಈಗ ನಾವು ಪೂರ್ವ ಬೆಂಬಲ ಕೊಟ್ಟಿರ್ತಕ್ಕಂಥ ಹಿದಾಯತ್ ಮಾಶಾಳ್ಕರ್ ಅವರು ಕೂಡ ವೇದಿಕೆಗೆ ಆಗಮಿಸಿ ನಮ್ಮ ಹೋರಾಟವನ್ನ ಬೆಂಬಲಿಸಲಿ ಬಂದಿದ್ದಾರೆ. ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು. ಪಕ್ಕದಲ್ಲಿ ಸರೀರಿ ದಯವಿಟ್ಟು. ಏನಪ್ಪಾ ಅಂದ್ರೆ ಅವ್ರಿಗೆ ಆಸನದ ವ್ಯವಸ್ಥೆ ಮಾಡಿಕೊಡಿ, ಮತ್ತೆ ಅವ್ರಿಗೆ ತೊಂದರೆ ಕೊಡ್ಲಕ್ ಹೋಗ್ಬೇಡಿ. ಅವ್ರಿಗೆ ನೀವು ಪದೇ ಪದೇ ಅಡ್ಡ ಮಾಡೋದ್ರಿಂದ ದಯವಿಟ್ಟು ನಿಮಗೆ ವಿನಂತಿ ಮಾಡ್ಕೋತೇನೆ. ಇಲ್ಲಿ ಎಡಗಡೆ ನಮ್ಮ ಪತ್ರಕರ್ತ ಮಿತ್ರರು ಕೂತ್ಕೊಂಡಿದ್ದಾರೆ, ದಯವಿಟ್ಟು ಅವರಿಗೆ ತೊಂದರೆ ಕೊಡಬೇಡಿ. ಗಣಪತಿ ಬಾಲಿಕೋಣವರು ವೇದಿಕೆಗೆ ಆಗಮಿಸಬೇಕಂತ ಕೇಳ್ಕೊತಾ ಇದ್ದೇವೆ. ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ಮೂಲಕ ಸೊಲ್ಟೂರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ವಿನಂತಿಯನ್ನು ಮಾಡ್ಕೋತಾ ಇದ್ದೇವೆ. ಬಂಧುಗಳೇ, ದಯವಿಟ್ಟು ಅಹಿಂದ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರಾದ ಮಾಳಪ್ಪ ಗುಗುದಡ್ಡಿ ಅವರು.